ಶುಭೋದಯ.
ಶುಭ ದಿನ.
ಬೆಳಗಿನ ಮಾತು.
ಬೆಳಕಿನ ಮಾತು.
ನಾನಿಲ್ಲದೆ ಏನೂ ನಡೆಯುವುದಿಲ್ಲ ಎಂದು ಅವನು ಅಹಂಕರಿಸುತ್ತಿದ್ದ.
ನಾನಿಲ್ಲದೆ ಏನು ನಡೆಯುವುದಿಲ್ಲ ಎಂದು ಅವನು ಅಹಂಕರಿಸುತ್ತಿದ್ದ.
ಒಂದು ದಿನ ಅವನು ಮೌನವಾಗಿ ಮಲಗಿಬಿಟ್ಟ.
ಒಂದು ದಿನ ಅವನು ಮೌನವಾಗಿ ಮಲಗಿಬಿಟ್ಟ.
ಆ ದಿನ ಎಲ್ಲವೂ ನಡೆಯಿತು, ಆದರೆ ಅವನು ಮಾತ್ರ ನಡೆಯಲಿಲ್ಲ.
ಆ ದಿನ ಎಲ್ಲವೂ ನಡೆಯಿತು, ಆದರೆ ಅವನು ಮಾತ್ರ ನಡೆಯಲಿಲ್ಲ.
ಇನ್ನೊಮ್ಮೆ. ನಾನಿಲ್ಲದೆ ಏನೂ ನಡೆಯುವುದಿಲ್ಲ ಎಂದು ಅವನು ಅಹಂಕರಿಸುತ್ತಿದ್ದ.
ನಾನಿಲ್ಲದೆ ಏನು ನಡೆಯುವುದಿಲ್ಲ ಎಂದು ಅವನು ಅಹಂಕರಿಸುತ್ತಿದ್ದ.
ಒಂದು ದಿನ ಅವನು ಮೌನವಾಗಿ ಮಲಗಿಬಿಟ್ಟ.
ಒಂದು ದಿನ ಅವನು ಮೌನವಾಗಿ ಮಲಗಿಬಿಟ್ಟ.
ಆ ದಿನ ಎಲ್ಲವೂ ನಡೆಯಿತು, ಆದರೆ ಅವನು ಮಾತ್ರ ನಡೆಯಲಿಲ್ಲ.
ಆ ದಿನ ಎಲ್ಲವೂ ನಡೆಯಿತು, ಆದರೆ ಅವನು ಮಾತ್ರ ನಡೆಯಲಿಲ್ಲ.
ಧನ್ಯವಾದಗಳು.
ವಂದನೆಗಳು.